bjp ಯಲ್ಲಿ yatnal ಅವರ ಅಸಮಾಧಾನಕ್ಕೆ ಮತ್ತಷ್ಟು ಪುಷ್ಟಿ ಸಿಗ್ತಾ ಇದೆ. ಇಲ್ಲಿ yatnal ಅವರ ಹೇಳಿಕೆಯನ್ನ ಮಾಜಿ ಸಚಿವ vsomanna ಬೆಂಬಲಿಸ್ತಾ ಇದ್ದಾರೆ. vsomanna ಸಪೋರ್ಟ್ ಮಾಡ್ತಾ ಇದ್ದಾರೆ yatnal ಅವರ ಅಸಮಾಧಾನದ ಹೇಳಿಕೆಗೆ ಸಂಬಂಧಪಟ್ಟಂತೆ. ನೋಡ್ರಿ, yatnal ಒಬ್ಬರು ಸುಸಂಸ್ಕೃತ ರಾಜಕಾರಣಿ ಇದ್ದಾರವರು. ಏನಿದ್ರು ನೇರವಾಗಿ ಹೇಳಿಬಿಡ್ತಾರೆ, ಹಿಂದೊಂದು ಮುಂದೊಂದು ಮಾತನಾಡಲ್ಲ ಯತ್ನಾಳ್ರು. ಸತ್ಯ ಸತ್ಯ ಅಂತಾರೆ, ಸುಳ್ಳನ್ನು ಸುಳ್ಳು ಅಂತಾರೆ. ಈ ಥರ ನೇರವಾಗಿ ಹೇಳೋರು ಯಾರು ಇದ್ದಾರೆ ರಾಜಕಾರಣದಲ್ಲಿ? ಯಾರಿದ್ದಾರೆ ತೋರಿಸಿ ನೋಡೋಣ. ಸುಸಂಸ್ಕೃತ ರಾಜಕಾರಣಿಯವರು, ಅವ್ರಿಗೆ ಅಂದ್ರೆ ನೋವಾದರೆ ಡೈರೆಕ್ಟಾಗಿ ತೋಡಿಕೊಳ್ತಾರೆ ಅದನ್ನು. yatnal ಅವ್ರನ್ನ ಇತ್ತೀಚೆಗೆ ನಾನು ಭೇಟಿಯಾಗಿಲ್ಲ, ಕಾಲ ಬಂದಾಗೆಲ್ಲ ಕೂಡ ಸರಿ ಹೋಗುತ್ತೆ, ಸತ್ಯವನ್ನು ಮರೆಮಾಚೋದಕ್ಕಂತೂ ಸಾಧ್ಯ ಇಲ್ಲ, ಎರಡು ಮೂರು ದಿನ ಕಾಯ್ತೀನಿ, ಆಮೇಲೆ ನಾನು ಹೊರಗಡೆ ಹಾಕ್ತೀನಿ ಅಂತ ಸೋಮಣ್ಣ ಅವರು ಹೇಳಿದ್ದಾರೆ. ಹಾಗಾಗಿ bjp ಹೈಕಮಾಂಡ್ಗೆ vsomanna ಅವರು ಡೆಡ್ಲೈನನ್ನು ಕೊಟ್ಟಿದ್ದಾರಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ.
ಸತ್ಯನ yatnal ಒಬ್ಬ ಸುಸಂಸ್ಕೃತ ರಾಜಕಾರಣಿ, ಸುಸಂಸ್ಕೃತ ರಾಜಕಾರಣಿ. ನೇರವಾಗಿ ಹೇಳ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ? ಹಿಂದಗಡೆ ಸಾವಿರಾರು ಜನ ಹೇಳ್ತಾರೆ. ಆದರೆ ಅವರು ಅವ್ರ ನೋವನ್ನು ಡೈರೆಕ್ಟಾಗಿ ತೋಡ್ಕೊಂಡಿದ್ದಾರೆ. ನಾನು ಹಿಂದೆನೇ ಹೇಳಿದ್ದೀನಿ, ಅರವಿಂದ್ ಲಿಂಬಾವಳಿದು ಹೇಳಿದ್ದೀನಿ, yatnal ಅವರು ಇತ್ತೀಚೆಗೆ ನನಗೆ ಭೇಟಿ ಮಾಡಿಲ್ಲ, ಭೇಟಿ ಆಗಿಲ್ಲ. ಕಾಲ ಬಂದಾಗ ಎಲ್ಲವೂ ಸರಿ ಹೋಗ್ತದೆ, ನೋಡೋಣ. ಹಾಗಂದ್ಬಿಟ್ಟು ಎಲ್ಲ ಒಂದು ಕಡೆ ಸತ್ಯನೂ ಮರೆ ಮಾಚಕ್ಕಾಗೋದಿಲ್ಲ ಈ ಪುಣ್ಯ ಕ್ಷೇತ್ರದಲ್ಲಿ ಇಟ್ಕೊಂಡು. ನೋಡೋಣ, ಅದೆಲ್ಲ ನಿಧಾನಕ್ಕೆ ಮಾತಾಡಿ. yatnal ಒಬ್ಬ ಸುಸಂಸ್ಕೃತ ರಾಜಕಾರಣಿ.